ಅಂತ ದೇವರ ದಯದಿಂದ ನಮಗೆಲ್ಲ ಒಳ್ಳೆದೇ ಆಯ್ತು ಇನ್ನು ಉದ್ರುವ ಕೆಲಸ ಅಂದ್ರೆ ನನ್ನ ಮೈದುನಿಗೆ ಆದಷ್ಟು ಬೇಗ ಮದುವೆ ಮಾಡಿಬಿಟ್ರೆ ನಮ್ಮ ಕೆಲಸನೇ ಮುಗಿದೋಯ್ತು ಇದೇನಿದು ನಾನು ಊಟ ತೆಗೆದುಕೊಂಡು ಬಂದ್ರೆ ಎಲ್ಲಿ ಕಾಣ್ತಾ ಇಲ್ವಲ್ಲ ರೀ ಎಲ್ರೀ ಇದ್ದೀರಾ ಊಟ ತೆಗೆದುಕೊಂಡು ಬಂದಿದ್ದೀನಿ ಬನ್ನಿ ನಾನು ನಾಗೇಂದ್ರ ಊಟ ಮಾಡಲಿಕ್ಕೆ ಕರೋದಿಲ್ಲ ಯಾರ್ ನೀಡು ನೀನೇ ಕೆಲಿಗೆ ಬಂದೆ ನಾನು ನಾಗೇಂದ್ರ ಊಟ ಮಾಡಲಿಕ್ಕೆ ಬಾ ಅಂತ ಕರೆದಿಲ್ಲ ಅದಕ್ಕೆ ಬಂದೆ ನಾನು ಕರೆದ್ದು ನಿನ್ನನ್ನಲ್ಲ ನನ್ನ ಗಂಡ ನಾನು ಹೆಣ್ಣು ಮಕ್ಕಳ ಬಗ್ಗೆ ಅಸಹ್ಯವಾಗಿ ಮಾತಾಡ್ತಾ ನಾನು ಇದ್ದೀಯ ನಾಚಿಕೆ ನಾಗೇಂದ್ರ ನೀನು ಯಾವ ಇಂದ್ರ ಆದ್ರೆ ನನಗೇನಾಗಬೇಕಾಗುತ್ತೆ ಸ್ತ್ರೀಯರ ಮೇಲೆ ಕಾಮದ ಕಣ್ಣನ್ನು ಹಾಕ್ತಾ ಇದೆಯಲ್ಲ ನಾಚಿಕೆ ನಿನಗೆ ಮರಾಠಿ ಅಂದ್ರೆ ನನಗೆ ತುಂಬಾ ಇಷ್ಟ ಕ್ಯಾರೆ ಗಿಡದ ಹಣ್ಣ ಕಚ್ಚಿ ತಿಂದಾಗಲೇ ನನ್ನ ಮನಸ್ಸಿಗೆ ನೀನು ಬೇರೆ ಗಿಡದ ಹಣ್ಣನ್ನು ತಿನ್ನಲು ಆಸೆ ಪಟ್ಟೆ ನಿನ್ನ ಗಿಡದಲ್ಲಿರುವ ಹಣ್ಣನ್ನು ಬೇರೆಯವರು ತಿಂದು ತೃಪ್ತಿ ಪಟ್ಟಿಕೊಳ್ತಾರೆ ಅದು ನಿನಗೆ ನೆನಪಾಗಿರಲಿ ಅಂದ್ರೆ ಬೇರೆಯೊಬ್ಬರ ಹೆಣ್ಣು ಮಕ್ಕಳ ಮೇಲೆ ನೀನು ಆಸೆ ಇಟ್ರೆ ನಿನ್ನ ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಬೇರೆಯವರು ಅನುಭವಿಸುತ್ತಾರೆ ಅವರ ಏನಾಗುತ್ತೆ ಅಂತ ವಿಚಾರ ಮಾಡು ಕೊಬ್ಬಿನ ಕೊಬ್ಬು ಶ್ರೀಮಂತರಿಗೆ ಮಾತ್ರ ಇರುವುದಿಲ್ಲ ಅದನ್ನು ಚೆನ್ನಾಗಿ ತೆಗೆದುಕೋ ಮೋರ್ಖ ಮೂರ್ಖ ನನ್ನ ಉಚ್ಚರಿಸಿದ್ರೆ ಹಚ್ಚಿ ಬಿಡುವರಿಗೆ ಬೆಂಕಿ ನಾನು ನಾಗೇಂದ್ರ ಬೆಂಕಿ ಹಚ್ಚಿ ನಿನ್ನ ಕೆಣಕಲು ಬಂದಿರಲ್ಲ ಬೆಂಕಿ ಹಚ್ಚು ಆ ನಿನ್ನ ಆರಮನೆಗೆ ನಿನ್ನ ಅರಮನೆಗಿಂತ ನನ್ನ ಗುಡಿಸಲ್ವೇ ಎಷ್ಟು ಲೇಸ್ ಆಗಿದೆ ಸಾಮಾನ್ಯ ಹಠ ಮಾಡದೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲಿಂದ ಹಾಟ್ ಹೋಗ್ಬಿಡೋ ಸುಮ್ಮನೆ ಹತ್ರ ಮಾಡಬೇಡ ಕಾವೇಡಿ ಬಡತನ ಜೊತೆ ಕಷ್ಟಪಟ್ಟು ಬಾಳೋದಕ್ಕಿಂತ ಜೊತೆ ಹಾಯಾಗಿರೋ ನನ್ನ ಅಂದ ಬೆಂಕಿ ಹಾಕು ಆ ನಿನ್ನ ಅರಮನೆಗೆ ನಿನ್ನ ಅರಮನೆಗಿಂತ ನನ್ನ ಗುಡಿಸಲ್ವಿ ಎಷ್ಟು ಲೇಸ್ ಆಗಿದೆ ನೀನ ಮೊಟ್ಟ ಹಾಕಲು ಆ ನನ್ನ ಮೈದನರು ಬಂದೇ ಬರುತ್ತಾರೆ ಎಚ್ಚರವಾಗಿರ್ಲಿ ಆ ನಿನ್ನ ಮೈದನರು ನನ್ನನ್ನು ಏನು ಮಾಡೋದಿಲ್ಲ ಅದೇ ಒಡ ಹುಟ್ಟಿದ ತಂಗಿ ನಾನು ಅಂತ ತಿಳಿದು ಸುಮ್ಮನೆ ನೀವಿಲ್ಲಿದ ಹೊರಟು ಹೋಗ್ಬಿಡಿ ಆಜುನಿ ನಿನ್ನ ವಜ್ರದ ತಟ್ಟೆರಿಗೆ ಆಸೆ ಬೀಳುವ ಸುಳ್ಳೆ ನಾನು ಅಂತ ತಿಳಿದು ಸತ್ಯವನ ಸಾವಿತ್ರಿ ನಾಡಿನ ಮಗಳು ನಾಡಿದ್ದೀರಿ ಆ ಸತ್ಯವಾನ ಸಾವಿನನು ಯಮ ಯಮಲೋಕಿಗೂ ಒಯ್ಯುವ ಯಮಧರ್ಮ ಧರ್ಮ ನಾನಾದರೂ ಆ ಯಮುನೊಂದಿಗೆ ಹೋರಾಡಿ ಮತ್ತೆ ತನ್ನ ಮುತ್ತೈದಿತನ ಪಡೆದುಕೊಂಡಳು ಆ ಸತಿ ಸಾವಿತ್ರಿ ಅದೇ ರೀತಿಯಾಗಿ ನಿನ್ನನ್ನು ಸರ್ವನಾಶ ಮಾಡಲು ಪುಂಡ ಪ್ರಚಂಡರಂತೆ ನನ್ನ ಮೈದುನರು ಇದ್ದಾರೆ ಆ ಪುಂಡ ಪ್ರಚಂಡರಂತ ನಿನ್ನ ಮೈದನ ನನ್ನ ಏನು ಮಾಡೋಕ್ಕೂ ಸಾಧ್ಯವಿಲ್ಲ ಗಂಟಿ ಹೆಣ್ಣಿನ ಮೇಲೆ ಈ ನಿನಗೆ ಸೂರ್ಯತನವರನ್ನು ತೋರಿಸ್ತಾ ಇದ್ದೀಯಾ ನೀನು ಒಬ್ಬ ಗಂಡಸೈನು ಹ್ಞೂ ಶಂಡ ಕಹ ನೀನು ಒಪ್ಪಿಕೊಂಡವರೆ ಸರಿ ಇಲ್ಲವಾದರೆ ರಾವಣ ಸೀತನ ಹೊತ್ತಿ ಒಯ್ದಂತ ನಾನು ನಿನಗೆ ಹೊತ್ತಿ ಒಯ್ಬೇಕಾಗತ್ತೆ ಎತ್ತರ ಓ ರಾಮನನ್ನು ಸೆನೆ ಬಿಡಲು ಶ್ರೀರಾಮನ ಭಕ್ತನಾದ ಪರಶಿವನ ಹನುಮ ಓಡಿ ಬರಲಿಲ್ಲ ನಿನ್ನ ನಿನ್ನ ಹಾಗೂ ಮನೆತವನ್ನು ಸೊಟ್ಟು ಹಾಕಲು ನನ್ನ ಮೈದಂಡ್ರು ಬಂದೇ ಬರುತ್ತಾರೆ ಈ ರಾವಣ ಸೋಲಿಸಕ್ಕೂ ಯಾರಿಗೂ ಸಾಧ್ಯ ಇಲ್ಲ

ಕೈ ಬಿಡು ಮೊದಲು ಕೆಲಸ ಕಂಡು ಬರ ನೀ ನಾನು ಯಾರು ಅಂತ ನಿನಗ ಗೊತ್ತಿಲ್ಲ ಸುರೇಂದ್ರ ದೇವೇಂದ್ರ ಗಂಡ ಈ ನಾಗೇಂದ್ರ ನಿಮ್ಮ ನಾಗೇಂದ್ರ

ಸೀರಿ ಹಿಡ್ದು ನಿನ್ನ ತಾಯಿನ ಹೀಗೆ ರಸ್ತೆಲ್ಲ ಸೀರೆ ಅದನ್ನೇ ನೋಡಿ ನೀನು ಸುಮ್ಮ ಹೋಗ್ತಿರುವ ಕಿಚ್ ಕೆಡ್ಬೇಡಲ್ಲಿ ಕಿಚ್ಕೆಡ್ಬೇಡ ಇವಳೆ ನನ್ನ ಅತ್ಗಿ ಇವಳನ್ನು ಬಲತ್ಕಾರಿ ಬಂದವಲ್ಲ ನಿನ್ನ ಕತ್ತರಿಸಬೇಕು ಮಜು

ಪೌರುಷ ಎಂತದ್ದು ಅಂತ ಏನೋ ಏನ್ ಹಾಗೆ ಹೊರಟು ಗೋಳಿ ಬಗ್ನ ಹೋಗು ಹೊಂಟೆ ಹೋಗು ಅದಕ್ಕೆ ನಡ್ರಿ ಹೋಗೋನು ನಿಮ್ ಮನೆಯನ್ನವರಿಗೆ ಬತ್ತಿ ತೆಗೆದುಕೊಂಡು ಹೋಗ್ತಾ ಇದ್ದೇ ಬಾ ಹೋಗೋಣ